ನಾಳೆಗೆ ಬಂದು ನಡುದೇವಕ್ಕ, ನೀನೊಂದು ತುಂಡಾಯ್ತದೆ ಅಲ್ಲಿ ಸುಮ್ಮನಿರೋದು ಯಾಕಂಗಡಿಗೆ.
Hi, welcome to my vlog Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ನೋಡ್ತಾ ಇರ್ಬೋದು ನೀವು, ನಮ್ಮ ಗದ್ದೆ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸುಮಾರು 7-8 ವರ್ಷ ಆಗಿತ್ತೇನೋ ನಾವು ಗದ್ದೆ ಮಾಡಿ. ಸೊ ಮಕ್ಳುಗಳು ತುಂಬ ಚಿಕ್ಕವರು ಅಂತ ಗದ್ದೆ ಮಾಡಿರಲಿಲ್ಲ ನೋಡಿ. ಅಂದರೆ ಇವ್ರನ್ನೆಲ್ಲ ಹಿಡಿಯೋಷ್ಟ್ರೊಳಗೆ ಬಾವಿ ಒಳಗಡೆ ಕಪ್ಪೆ ಹಿಡಿತಾರಲ್ಲ, ಆ ಥರ ಆಗಿತ್ತು. ಆಳುಗಳಂತೂ ಹಳ್ಳೀಲೂ ಕೂಡ ಸಿಗ್ತಾನೆ ಇರಲಿಲ್ಲ. ಸೊ ಆದರೂ ಆಗೋ ಈಗೋ ಮಾಡಿ ಆ ಊರವರು ಈ ಊರವರು ಅಂತ ಹೇಳಿ ಸುಮಾರು ಒಂದು 11 ಜನ ಬಂದಿದ್ವು. ಸೊ ಇದು ನಾವು ಕವಲೆ ಮಾಡಿರೋ ಅಂತಂದರೆ ನೀರನ್ನು ನಾವು ಪಂಪ್ ಸೆಟ್ಟಲ್ಲಿ ಹಾಯಿಸ್ಕೊಂಡಿರಲಿಲ್ಲ. ನಮ್ಮ ಪಕ್ಕದಲ್ಲೇ ಕೂಡ ಒಂದು ಅಣೆ ಇತ್ತು. ಆ ಅಣೆ ಮುಖಾಂತರ ನೀರ ತಗೊಂಡಿದ್ದು. ಸೊ ಇದು ಭತ್ತ ಮಾಡ್ತಿದ್ರಂತೆ. ಸೊ ಇವತ್ತು ನಾವು ರಾಗಿ ಮಾಡ್ತಿದ್ದೀವಿ. ಹಳ್ಳಿ ಸೊಗಡೆ ಒಂಥರ ಒಂಥರ ಚಂದ ಅಲ್ವಾ ನೋಡಲಿಕ್ಕೆ? ನೋಡೋದಕ್ಕೆ ಆ ಗದ್ದೆ 7-8 ವರ್ಷ ಆಗಿತ್ತು. ಆ ಗದ್ದೆ ಅಷ್ಟೊಂದು ಸುಂದರವಾಗಿ ಕಾಣಿಸ್ತಿತ್ತಂತೂ ನನ್ನ ಕಣ್ಣಿಗಂತೂ. ಹಳ್ಳಿಯವ್ರಿಗೆ ಆಲ್ಮೋಸ್ಟ್ ಇದು ಮಾಮೂಲಿ, ವರ್ಷ ವರ್ಷ ಮಾಡ್ತಾರೆ. ಬಟ್ ಇದು ನನಗೆ ಮಾತ್ರ ಸ್ಪೆಷಲ್ಲು. ಯಾಕಂತಂದರೆ ಸುಮಾರು ನಾವು 7-8 ವರ್ಷಗಳಿಂದ ಏನಂದರೆ ಯಾವ ಫಸಲೂ ಕೂಡ ಮಾಡಿರಲಿಲ್ಲ. ಮಕ್ಕಳು ತುಂಬ ಚಿಕ್ಕೋರು, ಏನೂ ಕೂಡ ಮಾಡೋದಕ್ಕಾಗಲ್ಲ, ಹೋಗೋದಕ್ಕಾಗಲ್ಲ ಹೊಲ್ದತ್ರ ಅಂತ ಹೇಳಿ. ಸೊ ನೀವು ನೋಡ್ತಿರ್ಬೋದು, ಈಗ ನಮ್ಮ ಹುಡುಗರುಗಳು ನೋಡಿ ಎಷ್ಟು ಖುಷಿಯಾಗಿದ್ದಾರೆ ಅಂತ ಅಂದರೆ, ಆ ನೀರಿಗೂ ಅಲ್ಲಿ ಬರ್ತಿರೋ ನೀರಿಗೂ ಮೀನು ಹಿಡಿತೀನಿ ಅಂತ ಒಬ್ಬ ಬಾಟ್ಲಲ್ಲಿ ತೊಗೊಂಡು ಮೀನು ಹಿಡಿತಾ ಇದ್ದ. ಇನ್ನೊಬ್ಬ ನೋಡಿದ್ರೆ ಮೀನೆಲ್ಲ ಕೆಳಗಡೆ ಬಿಡ್ತಿದ್ದ. ಸೊ ಮೀನು ಅಂತ ಅಂದರೆ ಮೀನು ಇರಲಿಲ್ಲ ಅಲ್ಲಿ, ಒಂಥರ ಸಣ್ಣ ಸಣ್ಣ ಒಂಥರ ಮೀನು ಥರನೇ, ಬಟ್ ಸಣ್ಣ ಸಣ್ಣ ಮರಿಗಳ ಥರ ಇದ್ದವು. ಸೊ ನೀವು ನೋಡ್ತಿದ್ದೀರಲ್ವ, ಇದೆಲ್ಲ ಕ್ಲೀನ್ ಮಾಡಿ ನೋಡಿ ಅಲ್ಲಿ ಅದು ಮಡಬಾಯಿ ಅಂತ ಹೇಳ್ತಾರೆ. ಸೊ ನನಗೂ ಕೂಡ ಗೊತ್ತಿರಲಿಲ್ಲ, ಇದೆಲ್ಲ ನಮ್ಮ ಯಜಮಾನ್ರು ಹೇಳ್ಕೊಟ್ಟಿದ್ದು ನನಗೆ. ಸೊ ಮಡಬಾಯಿಂದ ಕ್ಲೀನ್ ಮಾಡಿಸಿ ಎಲ್ಲನೂ ಕೂಡ ಈಗ ಮಡಬಾಯಿಂದ ನೀರು ತೊಗೊಂಡು ಬಂದಿರೋದು ಗದ್ದೆಗೆ. ನೋಡಿ ನಮ್ಮ ಹುಡುಗರು ಯಪ್ಪ ಎಷ್ಟು ಖುಷಿ ಪಡ್ತಿದ್ದಾರೆ ಅಂತಂದರೆ, ಸದ್ಯಕ್ಕೆ ನನಗೇನು ಅಂತ ಅಂದರೆ ಸದ್ಯಕ್ಕೆ ಜ್ವರ ಏನೂ ಬರಲಿಲ್ಲ, ನೆಗಡಿ ಕೆಮ್ಮು ಅನ್ನೋದೇ ಖುಷಿ. ಸೊ ಇವಾಗ ನಾನು ಹೊರಟೆ ಗದ್ದೆಗೆ.
ಮೀನ್ ಹಿಡ್ದೀವಿ ನೋಡ್ದೆ ಇಷ್ಟಿಷ್ಟಪ್ಪವ.
ಹ್ಞೂ ಕಣಪ್ಪ, ನೋಡಿದೆ. ಎಲ್ಲಿಟ್ರೂ ಮಾತ್ರ ಅಂದರೆ ಕೆಂಪಿರೋಗಳೇ ಜಾಸ್ತಿ ಇರ್ತಿದ್ದೋ. ಸೊ ಹಾಗೂ ಹಿಂಗೋ ಗದ್ದೆ ಒಳಗೆ ಕಾಲಿಟ್ಟೆ ನೋಡಿ, ನನ್ನ ಮಗ ಅಂತೂ ತುಂಬ ಖುಷಿ. ಸೊ ಪೈರು ತೆಗ್ದು ತೆಗ್ದು ಹಾಕುತ್ತಲೇ ಇದ್ದ. ಆಂಟಿರೆಲ್ಲ ಪಾಪ ನಾಟಿ ನೆಡ್ತಾ ಇದ್ದರು. ಆದರೂ ಏನೋ ಒಂಥರ ಖುಷಿ ನಿಜವಾಗ್ಲೂ ಕೂಡ. ಹಳ್ಳಿ ಜೀವನ ಅಂತಂದರೆ ನಿಜ ನೆಮ್ಮದಿ ಜೀವನ ಅಂತಲೇ ಹೇಳ್ಬೋದು.
ಆಯ್ತಾ, ತಿರ್ಗಾ ಗೊಜ ಮಾಡ್ಕೊತಾರೆ ನಂಗೆ ಕಾಣ್ತದೆ. ಹಂಗೆ ಹೇಳ್ಕೊಳವ ಕೈ ಹಾಕಂಗತ್ತೆ.
ಹಾಂ, ಸರಿ ಆಯಿತು ಅಂದ್ಬಿಟ್ಟು ನಮ್ಮ ಮನೆಯವರು ಅಲ್ಲೇ ನಾಟಕ ಬೇರೆ ಶುರು ಮಾಡಿಬಿಟ್ರು ವಿಡಿಯೋ ಮಾಡ್ತಿರೋದು ನೋಡ್ಬಿಟ್ಟು.
ನಾ ಬಿದೋದನಕ ತಿನ್ವ. ಎಸಿರಿ ಎಸಿರಿ ಕಡೆಗೆ ತಾಳಿ.
ಆದರೆ ಏನೋ ಒಂಥರ ಖುಷಿ ಅವರಿಗೂ ಕೂಡ. ಸುಮಾರು 7-8 ವರ್ಷ ಆಗಿತ್ತಲ್ವ ನಾಟಿ ಮಾಡಿ. ಸೊ ಹಂಗಾಗಿ ನಮ್ಮ ಮನೇಲಂತೂ ಎಲ್ಲಿಲ್ಲದ ಖುಷಿ ಅಂತೂ ಮನೆ ಮಾಡಿತ್ತು ಅಂತಲೇ ಹೇಳ್ಬೋದು. ನನ್ನ ಮಕ್ಕಳು ಅಂತೂ ಎಷ್ಟು ಒಂದು 3-4 ಜೊತೆ ಬಟ್ಟೆ ಬಿಚ್ಚವ್ರೆ ಅವತ್ತು. ನೆನೆಯೋದು, ಮತ್ತೆ ಪಂಪ್ಸೆಟ್ ಹತ್ರ ಹೋಗೋ ಸ್ನಾನ ಮಾಡೋದು, ಮತ್ತೆ
ಮತ್ತೆ ಬಟ್ಟೆ ಬಿಚ್ಚೋದು, ಇದೇ ಥರ ಮಾಡ್ತಾನೇ ಇದ್ದರು. ಅವರಪ್ಪ ಎಷ್ಟು ಹೇಳಿದ್ರು ಕೂಡ ಅವ್ರ ಮಾತನ್ನೇ ಕೇಳ್ತಿರ್ಲಿಲ್ಲ ಚಿಕ್ಕವನಂತೂ.
ರೀ ಪೈರ್ ಬೆಳ್ದೆ ಹೋಗವ್ಕಂದ್ರಿ. ಆ ಬೆಳ್ದಿಲ್ಲ ಬೆಳ್ದಿಲ್ಲ ಅಂತ.
ಸರಿ ಆಯಿತು ಅಂತ ಹೇಳಿ ಊಟ ಮುಗಿಸಿ ಅವ್ರು ಮತ್ತೆ ಗದ್ದೆಗೆ ಇಳಿಯೋಷ್ಟ್ರೊಳಗೆ ಸುಮಾರು ಆಲೇ 3:30 ಆಗೋಗಿತ್ತು. ಇನ್ನು 1 ಗಂಟೆಲಿ ಏನಪ್ಪ ಇನ್ನು ನಾಟಿ ನೆಡ್ತಾರೆ ಅಂತ ಅಂದ್ಕೊತಿದ್ದೆ. ಏಕೆಂದರೆ ಇನ್ನೂ 3 ಹೊಲಗಳು ಬಾಕಿ ಇತ್ತು, 3-4 ಹೊಲಗಳು. ಅಂದರೆ ನಮ್ಮವು ಸ್ವಲ್ಪ ದೊಡ್ಡ ದೊಡ್ಡ ತುಂಡಾಗಿರೋದ್ರಿಂದ ಯಾವಾಗ ನೆಡ್ತಾರೋ ಅಥವಾ ನಾಳೆನೂ ಕೂಡ ನೆಡ್ತಾರೇನೋ ಅನ್ನೋ ಯೋಚನೆ ಅಂತೂ ನನಗಾಗೋಗಿತ್ತು. ಸೊ ಆದರೂ ಕೂಡ ಆಂಟಿ ಎಷ್ಟು ಫಾಸ್ಟಾಗಿ ಹಾಕ್ತಿದ್ರು ನಾಟಿ ಅಂತ ಅಂದಮೇಲೆ ಅದು ಪಾಯಸ ಕುಡ್ದಿರೋ ಕಿಕ್ಕುಗೋ ಏನೋ ಗೊತ್ತಿಲ್ಲ, ಮಾತ್ರ ತುಂಬ ಅಂದರೆ ತುಂಬ ಫಾಸ್ಟಾಗಿ ಹಾಕ್ಕೊಂಡು ಹೋಗ್ಬಿಟ್ರು ನಾಟಿನ. ಅದರಲ್ಲೂ ಫಸ್ಟೆಲ್ಲ ಹಿಂದಿನ ಕಾಲದಲ್ಲೆಲ್ಲ ನಾಟಿ ಮಾಡಬೇಕಾದ್ರೆ ಸೋಬಾನೆ ಪದಗಳನ್ನ ಹಾಡ್ತಿದ್ರಂತೆ. ಈಗ ಪದ ಗೀದ ಏನೂ ಇಲ್ಲ, ಮೊಬೈಲಲ್ಲಿ ಅವರಾಗ ಅವರೇ ಹಾಕೋಬಿಟ್ಟು ಅವ್ರ ಪಾಡ್ಗೆ ಅವ್ರು ಹಾಕ್ತಾ ಹೋಗ್ತಾರೆ ನಾಟಿನ. ಹಾಗೆ ನೋಡೋಣ ತಳಿ ನಾನು ನಾಟಿ ಹಾಕೋಣ ಅಂತ ಅಂದ್ಬಿಟ್ಟು ನಾನು ಕೂಡ ಒಂದೇ ಒಂದು ಸಾಲ ಹಾಕೊಬಂದೆ. ಬಟ್ ಅವ್ರು ನನಗಿಂತ ತುಂಬ ಫಾಸ್ಟ್ ಆಗಿರೋದ್ರಿಂದ ನಾನು ಅವ್ರು ಹಾಕೋದ್ರು ಕೂಡ ನಂದು ಹಾಕೇ ಆಗೇ ಇರಲಿಲ್ಲ.
ಪೈರ್ದೆಲ್ಲ ಮಾಡ್ತಾ ಇದೀಯಾ?
ಸರಿ ಆಯಿತು ಅಂದ್ಬಿಟ್ಟು ತುಂಬ ದಿನ ಆಗಿತ್ತಲ್ವ ಅಜ್ಜಿ ಮನೇಲಿ ಹಾಕಿದ್ದು ನಾಟಿನ. ಸುಮಾರು ನಾನು ಹಾಕಿ ಸುಮಾರು 15 ವರ್ಷದ ಹಿಂದೆ ನಾನು ಹೊಲ್ದ ಹತ್ರ ಹೋಗಿ ನಾಟಿ
ಹ್ಮ್.
ಇದು ಮಾಸ್ ಮಾಟಾಗ್ಯದ ನೀನು.
ಹಾಕಿದ್ದು. ಸೊ ಇವತ್ತು ಬಂದು ಹಾಕಿದ್ಕಂತೂ ತುಂಬ ಖುಷಿ ಆಯಿತು.
ನನ್ನಷ್ಟು ಫುಲ್ ಕಾಣಿಸ್ತದೆ ಈ ಟೈಮಲ್ಲಿ.
ಇನ್ನು ಆಂಟೀರೆಲ್ಲ ಮುಗಿಸಿ ತುಂಬ ಖುಷಿ ಖುಷಿಯಿಂದ ಹೊರಟರು ಮನೆ ಕಡೆ.
ಕೈ ಕಾಲು ತೊಳ್ಕೊಳ್ಳಿ ಆಂಟಿ, ಜ್ಯೂಸ್ ಕುಡಿಯೋರಂತೆ. ಹ್ಞೂ, ನಾಳೆಗ್ ಬಂದ್ ನಡುದೇವಕ್ಕ, ನೀನೊಂದ್ ತುಂಡಾಯ್ತದೆ.
ನನ್ನ ನೋಡ್ಕೊಂತೀಯ ಹೋಗು. ನನ್ ಕಡ್ಡಿ ಮೇವು ಅಡ್ಗೆ.
ನಡಿ ಕಡ್ಡಿ ಕುಯ್ಕೋಸಿಯ.
ಎಲ್ಲಿ?
ಲವಲ ಇವ.
ಚಲವ.
ಹ್ಞೂ.
ಇವ.
ಒಳ್ಳೆ ಕೆಲಸ ಮಾಡಿದ್ರಿ ಕಣಕ್ಕ. ಇಷ್ಟು ಫಾಸ್ಟಾಗಿ ಯಾರು ಮಾಡ್ತಿರ್ತೀರಿ.
ಮಾತಾಡ್ತಾನೆ.
ಫೈನಲ್ ಲುಕ್ ನೋಡ್ತಾ ಇದ್ದೀರಾ ನೀವೀಗ. ನೋಡಿ, ನಮ್ಮ ಗದ್ದೆ ಸುಮಾರು 30 ಕುಂಟೆ ಇದೆ ಈ ಗದ್ದೆ.
ಎಲ್ಲಾರು ಬಂದ್ರಲ್ಲ ಇವಾಗ.
ಅಯ್ಯೋ.
ಜ್ಯೂಸ್ ಕುಡ್.
ಅಂದರೆ ಕೆಳಗಡೆನೂ ಕೂಡ ಸ್ವಲ್ಪ ಇದೆ, 1.25 ಎಕರೆ ಇದೆ.
ಏ, ಅವ್ರ ಕೈ ಕಾಲು ತೊಳ್ಕೊಳ್ಳಿ, ಸುಮ್ನಿರೋದು ಯಾಕಂಗಡಿಯ.